ಸುಡಾನಿನ ಅಶಾಂತಿಯ ಮಧ್ಯೆ ಭಾರತದ ಒಡಿಶಾ ರಾಜ್ಯದ ಜಗತ್ಸಿಂಗ್ಪುರದ ಆದರ್ಶ ಜಿಲ್ಲಾ ಬೆಹೆರಾ ಅವರನ್ನು ರ್ಯಾಪಿಡ್ ಸಪೋರ್ಟ್ ಫೋರ್ಸ್ ದಾಳಿಕೋರರು ಅಪಹರಿಸಿರುವ ಘಟನೆ ಬೆಳಕಿಗೆ ಬಂದಿದೆ. ಕಳೆದ 2 ವರ್ಷಗಳಿಂದ ಸುಡಾನಿನ ಮೇಲೆ ಫಾರಿಶ್ ನಗರದಲ್ಲಿರುವ ಸುಕರಾತಿ ಪ್ಲಾಸ್ಟಿಕ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿರುವ ಬೆಹೆರಾ ಆರ್,ಎಸ್,ಎಫ್ ಪಡೆಗಳು ನ್ಯಾಲಾ ನಗರಕ್ಕೆ ಕರೆದುಕೊಂಡು ಹೋಗುವ ಸಾಧ್ಯತೆಗಳಿವೆ. ಸುದ್ದಿ ಮಾಧ್ಯಮ ಮಾಡಿರುವ ವಿಡಿಯೋದಲ್ಲಿ ಆದರ್ಶ ಬೆಹೆರಾ ಅವರು ಇಬ್ಬರು ಸಶಸ್ತ್ರ ಆರ್,ಎಸ್,ಎಫ್ ಯೋಧರ ನಡುವೆ ಕುಳಿತಿರುವ ದೃಶ್ಯ ಕಾಣಿಸುತ್ತಿದೆ. ಒಬ್ಬ ಯೋಧ ಅವರೊಂದಿಗೆ ಹಾಸ್ಯ ಮಾಡುತ್ತಾ ನಿಮಗೆ ಶಾರೂಕ್ ಖಾನ್ ಗೊತ್ತೇ ಎಂದು ಕೇಳಿದರೆ, ಮತ್ತೂಬ್ಬ ಯೋಧ ಅವರು ಡಗಾಲೊ ಗುಡ್ ಎಂದು ಹೇಳುವಂತೆ ಒತ್ತಾಯಿಸುತ್ತಾರೆ. ಡಗಾಲೊ ಎಂದರೆ ಆರ್,ಎಸ್,ಎಫ್ನ ನಾಯಕ ಮೊಹಮ್ಮದ್ ಹಮ್ದಾನ್ ಡಗಾಲೊ ಎಂಬುವವರನ್ನು ಸೂಚಿಸುತ್ತದೆ. ಬೆಹೆರಾ ಅವರ ಪತ್ನಿ ಸುಸ್ಮಿತಾ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ, ತನ್ನ ಪತಿ ಕಳೆದ 2 ವರ್ಷಗಳಿಂದ ಸುಡಾನಿನಲ್ಲಿ ತುಂಬಾ ಕಷ್ಟ ಪರಿಸ್ಥಿತಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ನಮಗೆ 8 ಮತ್ತು 6 ವರ್ಷದ ಇಬ್ಬರು ಮಕ್ಕಳಿದ್ದಾರೆ. ದಯವಿಟ್ಟು ಸರ್ಕಾರ ನಮ್ಮ ಪತಿಯನ್ನು ಸುರಕ್ಷಿತವಾಗಿ ಭಾರತಕ್ಕೆ ಕರೆತರಲಿ ಎಂದು ಮನವಿ ಮಾಡಿದರು.